ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತೊಂದು ಚಿಕ್ಕ ವಿಷಯನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ, ಈ ಚಿಕ್ಕ ವಿಷಯಗಳೇ ದೊಡ್ಡ ತೊಂದರೆ ಆಗಬಾರ್ದು ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಇನ್ಫಾರ್ಮೇಟಿವ್ ವಿಡಿಯೋ ಅಂತಲೇ ಹೇಳ್ಬೋದು. ದಯವಿಟ್ಟು ಫುಲ್ ವಿಡಿಯೋನ ನೋಡಿ. ನೀವು ಕೂಡ ಈ ರೀತಿಯಾದಂತಹ ತೊಂದರೆ ಏನಾದರೂ ಇದ್ದರೆ ಸೊ ಇದಕ್ಕೆ ಒಂದು ಸೊಲ್ಯೂಷನ್ ಅಂತ ಸಿಗಬಹುದು ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನನಗೆ ನಿನ್ನೆ ಸಂಜೆ ಸ್ವಲ್ಪ ಮೂಗಲ್ಲಿ bleeding ಆಗ್ತಾಯಿತ್ತು. ನನಗೆ ನಿಜವಾಗ್ಲೂ ಈಗ ಮೂಗಲ್ಲಿ ಬಾಯಲ್ಲಿ ಬ್ಲಡ್ ಏನಾದರೂ ಬಂದರೆ ಕಾಮನ್ನಾಗಿ ನಾವು ತಿಳ್ಕೊಳೋಂಥದ್ದು ಏನು ಅಂದರೆ ಕ್ಯಾನ್ಸರ್ ಅಂತ ಹೇಳ್ಬಿಟ್ಟು ಅಲ್ವಾ. ಯಾರಾದರೂ ಅಷ್ಟೇ ಮೂಗಲ್ಲಿ ಅಥವಾ ಬಾಯಲ್ಲಿ ಬ್ಲಡ್ ಬಂತು ಅಂದರೆ ಓ ಕ್ಯಾನ್ಸರ್ ಬಂದಿರ್ಬೋದು, ಈ ಥರ ಭಯ ಪಟ್ಕೊಳೋಂಥ ಚಾನ್ಸಸ್ ತುಂಬಾ ಇರುತ್ತೆ. ಯಾಕೆಂದರೆ ನಾವು ಸುಮಾರಷ್ಟು ಸೀರಿಯಲ್ಲು ಮತ್ತು ಮೂವೀಸಲ್ಲೆಲ್ಲ ನೋಡಿರ್ತೀವಿ, ಕ್ಯಾನ್ಸರ್ ಅಂತಂದರೆ ಮೂಗಲ್ಲಿ ಮತ್ತು ಬಾಯಲ್ಲಿ ಬ್ಲಡ್ ಬರುತ್ತೆ. ಸೊ ಮೂಗಲ್ಲಿ ಬಾಯಲ್ಲಿ ಬ್ಲಡ್ ಬಂದರೆ ಕ್ಯಾನ್ಸರ್ ಅಂತ ಅರ್ಥ. ಸೊ ಈ ರೀತಿ ನಮ್ಮ ತಲೆಯಲ್ಲಿ ಹೋಗ್ಬಿಟ್ಟಿದೆ. ಸೊ ಅದೇ ರೀತಿಯಾಗಿ ನನಗೆ ನಿನ್ನೆ ಈವ್ನಿಂಗ್ ಇದ್ದಕ್ಕಿದ್ದಾಗೆ ಮೂಗಲ್ಲಿ ಬ್ಲಡ್ ಬಂತು. ಸೊ ರಿಯಲಿ ಹೇಳಬೇಕಂದ್ರೆ ನನಗೆ ತುಂಬ ಭಯ ಆಗ್ಬಿಡ್ತು. ಯಾಕೆಂದರೆ ರೀಸೆಂಟಾಗಿ ಒಬ್ಬರ ಯೂಟ್ಯೂಬರ್ ಕೂಡ ಅದೇ ರೀತಿ ಮೂಗಲ್ಲಿ ಬ್ಲಡ್ ಬಂದುಬಿಟ್ಟು ರೀಸೆಂಟಾಗಿ ಡೆತ್ ಆದರು. ಇದೆಲ್ಲರಿಗೂ ಗೊತ್ತಿರ್ಬೋದು, ಸುಮಾ ಗೌಡ್ರ ಮನೆ ಅಂತ ಹೇಳ್ಬಿಟ್ರು ಒಬ್ಬರು ಡೆತ್ ಆದರು. ಸೊ ಅದಾಗಿ ಸ್ವಲ್ಪ ದಿನಗಳಿಂದ ಅದೇ ವಿಷಯ ಕೇಳ್ತಾ ಇದ್ದೆ. ನನಗೂ ಕೂಡ ಆ ರೀತಿ ನಿನ್ನೆ ಸಂಜೆಯಿಂದ ಮೂಗಲ್ಲಿ ಬ್ಲಡ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸಡನ್ಲಿ ನನಗೆ ತುಂಬ ಅಂದರೆ ತುಂಬ ಭಯ ಆಯಿತು. ಸೊ ಆದರೆ ನನ್ನ ಹಸ್ಬೆಂಡ್ ಹತ್ರ ಹೇಳಿದೆ, ಅವರು ಇಲ್ಲ ನನಗೆ ಸ್ವಲ್ಪ ಕೋಲ್ಡು ಜಾಸ್ತಿ ಇತ್ತು, ಸಮ್ಮರ್ ಸೀಸನ್ ಬೇರೆ ಅಲ್ವಾ, ಸೊ ಅದಕ್ಕೋಸ್ಕರ ನಿನಗೆ ಆ ಥರ ಆಗಿರ್ಬೋದು, ಅಂದರೆ ಎಕ್ಸೆಸ್ ಆಫ್ ಹೀಟ್ ಆಗಿದೆ ನಿನಗೆ, ಹೀಟಿಂದ ಆ ಥರ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು. ಸಮಾಧಾನ ಸ್ವಲ್ಪ ಮಟ್ಟಿಗಾಯಿತು, ಆದರೆ ಪೂರ್ತಿಯಾಗಿ ನಂಗೆ ಭಯ ಕಡಿಮೆ ಆಗಲಿಲ್ಲ. ಆವಾಗಲೇ ಹಾಸ್ಪಿಟಲ್ ಹೋಗೋಣ ಅಂದ್ಕೊಂಡ್ವಿ, ಬಟ್ ನನ್ನ ಹಸ್ಬೆಂಡ್ ಹೇಳಿದ್ರು ಇರಲಿ ನೋಡೋಣ ಅಂತ ನಾನು ಸುಮ್ಮನೆ ಆದೆ. ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ವರೆಗೂ ನಂಗೆ ನೈಟ್ ಎಲ್ಲ ನಿದ್ದೆ ಬರಲಿಲ್ಲ ಸೀರಿಯಸ್ಲಿ. ಸೊ ಅದಾದಮೇಲೆ ನಾನು ಬೆಳಗ್ಗೆ ಎದ್ದು ಮತ್ತೆ ನಾನು ಫೇಸ್ ವಾಶು ಮತ್ತು ಬ್ರಷ್ ಎಲ್ಲ ಮಾಡೋಕ್ಕೆ ಹೋದಾಗಲೂ ಕೂಡ ನನಗೆ ಬಾಯಿಂದ ಬ್ಲಡ್ ಬಂತು. ರಿಯಲಿ ನಾನು ಫುಲ್ ಭಯ ಪಟ್ಕೊಂಡ್ಬಿಟ್ಟೆ, ಇಲ್ಲ ನನಗೇನೋ ಆಗಿದೆ ಏನೋ ಆಗಿದೆ ಅಂತ ಹೇಳ್ಬಿಟ್ಟು. ಆದರೂ ಕೂಡ ಅದನ್ನು ನನ್ನ ಹಸ್ಬೆಂಡ್ ಹತ್ರ ಶೇರ್ ಮಾಡ್ಕೊಳ್ಳಿಲ್ಲ, ಇರಲಿ ಅವರು ಭಯ ಪಟ್ಕೊಂಡ್ಬಿಡ್ತಾರೆ ಅಂತ ಸುಮ್ಮನೆ ಆದೆ. ಮತ್ತು ಅವರು ಆಫೀಸ್ ಹೋದರು. ಹೋದಾದ್ಮೇಲೆ ಮತ್ತೆ ಕಾಲ್ ಮಾಡಿಬಿಟ್ಟು ಹೇಳಿದೆ ನಾನು, ಇಲ್ಲ ನನಗೆ ಈ ಥರ ಆಯಿತು ಅಂತ ಹೇಳಿ. ಅದಾದಮೇಲೆ ಮತ್ತೆ ಅವರು ಈವ್ನಿಂಗ್ ಬಂದರು. ಬಂದಾದಮೇಲೆ ನಾವು ಹಾಸ್ಪಿಟಲ್ ಹೋದ್ವಿ. ನನಗೆ ಭಯಕ್ಕೆ ಏನು ಅಂದರೆ ಏನು ಕೆಲಸ ಮಾಡೋಕ್ಕಾಗ್ತಿಲ್ಲ, ಏನಾಗಿದೆ ಏನಾಗಿದೆ ಅಂತ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡ್ತಾನೆ ಇದ್ದರೆ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ಏನಾದರೂ ಆಗಲಿ ಒಂದ್ಸಲ ಚೆಕಪ್ ಮಾಡಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಾನು ಹಾಸ್ಪಿಟಲ್ ಹೋದೆ. ಹಾಸ್ಪಿಟಲ್ ಹೋದಾಗ ಅವರು ಇಲ್ಲ ಯಾವ ಥರ ಏನು ಅಂತ ಎಲ್ಲ ಕೇಳಿದ್ರು. ಆವಾಗ ನಾನು ಹೇಳಿದೆ, ನನಗೆ ಈ ಥರ ಕಫ ಆಗಿರೋದಂತೂ ನಿಜ. ನನಗೆ ಸ್ವಲ್ಪ ಲೈಟಾಗಿ ನನಗೆ ಕೋಲ್ಡ್ ಕೂಡ ಆಗಿತ್ತು ಈಗ ರೀಸೆಂಟಾಗಿ, ಅದರಿಂದ ಕಫ ಆಗಿದೆ. ಸೊ ಆವಾಗ ನಾನು ಮೂಗಲ್ಲಿ ಬ್ಲಡ್ ಬರೋಕ್ಕೆ ಸ್ಟಾರ್ಟ್ ಆಯಿತು, ಇವತ್ತು ಮಾರ್ನಿಂಗ್ ಈ ಥರ ಆಗ್ತಾಯಿದೆ ಅಂತ. ಆವಾಗ ಅವರು ಅದೆಲ್ಲ ಚೆಕ್ ಮಾಡಿದಾಗ ಹೇಳಿದ್ರು, ಭಯ ಪಟ್ಕೋಬೇಡಿ, ನಿಮ್ಮ ಭಯನೇ ನಿಮ್ಮನ್ನು ವೀಕ್ ಮಾಡಿಬಿಡುತ್ತೆ, ಏನೂ ಇಲ್ಲ, ಅದು ನಿಮಗೆ ತುಂಬ ಹೀಟ್ ಆಗಿಬಿಟ್ಟಿದೆ. ಸೊ ಸಮ್ಮರ್ ಸೀಸನ್ ಬೇರೆ ಸ್ಟಾರ್ಟ್ ಆಯಿತು ಅಲ್ವಾ, ಅದಕ್ಕೋಸ್ಕರ ಈ ರೀತಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಕೆಲವೊಂದು ಮೆಡಿಸಿನ್ಸ ಕೊಟ್ಟರು. ಅದಾದಮೇಲೆ ಹೇಳಿದ್ರು, ನಿಮ್ಗೆ ಇನ್ನೂ ಭಯ ಇದ್ದರೆ ನಾನು ಕೆಲವೊಂದು ಟೆಸ್ಟ್ಗಳನ್ನು ಕೂಡ ಕೊಡ್ತೀನಿ, ಆದರೆ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಏನೂ ತೊಂದರೆ ಇಲ್ಲ, ಇದು ಹೀಟಿಂದನೇ ಆಗಿರೋದು ಅಂತ ಹೇಳ್ಬಿಟ್ಟು. ಸೊ ನಿಮಗೂ ಕೂಡ ಈ ರೀತಿ ಏನಾದರೂ ಆದರೆ ದಯವಿಟ್ಟು ಭಯ ಪಟ್ಕೊಳಕ್ಕೆ ಹೋಗಬೇಡಿ, ಪ್ಯಾನಿಕ್ ಆಗೋಕ್ಕೆ ಹೋಗಬೇಡಿ. ಬ್ಲಡ್ ಮೂಗಲ್ಲಿ ಅಥವಾ ಬಾಯಲ್ಲಿ ಬಂದರೆ ಅದು ಕ್ಯಾನ್ಸರ್ ಅಂತಲೇ ಹೇಳೋಕ್ಕೆ ಬರಲ್ಲ. ತುಂಬ ಹೀಟ್ ಆದರೂ ಕೂಡ ಕೆಲವೊಬ್ಬರಿಗೆ ಈ ರೀತಿಯಾಗಂಥ ಚಾನ್ಸಸ್ ಇರುತ್ತೆ. ಅದರಲ್ಲೂ ಸಮ್ಮರ್ ಸೀಸನಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಈ ರೀತಿ ಒಂದು 60 to 70% ಜನರಿಗೆ ಈ ರೀತಿ ಆಗೋ ಚಾನ್ಸಸ್ ಇರುತ್ತಂತೆ. ನಿಮಗೂ ಈ ರೀತಿ ಆದರೆ ಭಯ ಪಟ್ಕೊಳಕ್ಕೆ ಹೋಗಬೇಡಿ. ಆದಷ್ಟು ಈ ಸಮ್ಮರ್ ಸೀಸನ್ಗೆ ಯಾವ ರೀತಿ ಆಹಾರ ಬೇಕೋ ಆ ರೀತಿ ಆಹಾರವನ್ನು, ಸೊಪ್ಪು ತರಕಾರಿಯನ್ನು ಜಾಸ್ತಿ ತಿನ್ನಿ, ಮತ್ತು ಆದಷ್ಟು ನೀರನ್ನು ಕುಡೀರಿ. ದೇಹನ ಡಿಹೈಡ್ರೇಟ್ ಆಗೋದಕ್ಕೆ ಬಿಟ್ಟರೆ ಈ ರೀತಿ ಆಗೋ ಚಾನ್ಸಸ್ ಇರುತ್ತಂತೆ. ಸೊ ನಿಮಗೇನಾದರೂ ತುಂಬ ಭಯ ಇತ್ತು ಅಥವಾ ನಿಮಗೆ ಏನಾದರೂ bleeding ಜಾಸ್ತಿ ಸ್ಟಾರ್ಟ್ ಆಯಿತು ಅಂದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಯಾಕೆಂದರೆ ನಮ್ಮ ಭಯನೇ ನಮ್ಮನ್ನು ವೀಕ್ ಮಾಡಿಬಿಡುತ್ತೆ. ಸೊ ಹಾಗಾಗಿ ಒಂದು ಸಲ ಕ್ಲಿಯರ್ ಅಂತ ಆಗ್ಬಿಡುತ್ತೆ ಅಲ್ವಾ ಹಾಸ್ಪಿಟಲ್ಗೆ ಹೋದರೆ. ಸೊ ಅದಕ್ಕೋಸ್ಕರ ನಾನು ಕೂಡ ಹೋದೆ. ಏನಿಲ್ಲ, ನಾನು ಆರಾಮಾಗೇ ಇದ್ದೀನಿ. ಬಟ್ ಒಂದು ಭಯ ಅನ್ನೋದಿತ್ತು, ಅದು ಕ್ಲಿಯರ್ ಆಯಿತು. ನಿಮಗೂ ಆ ಥರ ಆದರೆ ಭಯ ಪಟ್ಕೊಳಕ್ಕೆ ಹೋಗಬೇಡಿ, ಆದಷ್ಟು ನೀರು ಕುಡೀರಿ. ಮತ್ತು ಈ ಬೇಸಿಗೆಯಲ್ಲಿ ಆಚೆ ಕೋಲ್ಡ್ ಆದಂತಹ ಒಂದು ಎಂಥ ಕೋಲ್ಡ್ ಡ್ರಿಂಕ್ಸ್ ಎಲ್ಲ ಕುಡಿಯೋಕ್ಕೆ ಹೋಗಬೇಡಿ. ಆದಷ್ಟು ಮನೇಲೇ ಪ್ರಿಪೇರ್ ಮಾಡಿಕೊಂಡು ಮನೇಲೇ ಕುಡೀರಿ. ಸೊ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು, ಈ ಥರ ಕೆಲವೊಬ್ಬರಿಗೆ ಇರಬಹುದೇನೋ ಅನ್ನೋದಕ್ಕೋಸ್ಕರ ನಾನು ಈ ವಿಷಯನ ಶೇರ್ ಮಾಡ್ಕೊಳ್ಳೋಕ್ಕೆ ಈ ವಿಡಿಯೋನ ಮಾಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವ್ಲಾಗಲ್ಲೇ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.